ನಮಸ್ಕಾರ ಕನ್ನಡಿಗರೇ, ಅಧಿಕೃತವಾಗಿ ನಿಮ್ಮ ಮುಂದೆ B G M tech stories ಅಂತ ಯೂಟ್ಯೂಬ್ ಚಾನಲಿಂದ ಕನ್ನಡ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಸ್ಟೋರಿಗಳನ್ನ ನಿಮ್ಮ ಮುಂದೆ ತರಲಿಕ್ಕೆ ಇವತ್ತಿಂದ ಸ್ಟಾರ್ಟ್ ಮಾಡೀವಿ. ಎಲ್ಲರದು ಸಪೋರ್ಟ್ ಬೇಕು ಮತ್ತು ಎಲ್ಲರದು ಲೈಕ್, ಕಮೆಂಟ, ಶೇರ್, ಸಬ್ಸ್ಕ್ರೈಬ ಎಲ್ಲರದು ಬೇಕಾಗ್ತೈತಿ. ಅದರ ನಂಬಿಕೆ ಒಂದಿಗೆ ಇವತ್ತು ನಿಮ್ಮ ಮುಂದೆ ಒಂದು ಕಾನ್ಸೆಪ್ಟ್ ಡಿಸ್ಕಸ್ ಮಾಡಕ್ಕೆ ಬಂದೀನಿ. ಏನಪ್ಪ ಅಂತಂದ್ರೆ, ಇಮ್ಮಿಡಿಯೇಟಾಗಿ ಫ್ರೆಷರ್ಗಳಿಗಾಗಲಿ ಅಥವಾ ಪಾಸ್ಡ್ ಔಟ್ ಇಂಜಿನಿಯರ್ಸ್ಗಾಗಲಿ, ಯಾವಾಗಲೂ ನಾವು ಬೆಂಗಳೂರು, ಮುಂಬೈ, ಹೈದ್ರಾಬಾದ, ಡೆಲ್ಲಿ ಅಂತೇಳಿ ಇಂಜಿ ಜಾಬ್ ಹುಡುಕ್ಲಕ್ಕೆ ಹೋಗ್ತೀವಿ. ಅಲ್ಲಿ ಹೋಗಿದ ತಕ್ಷಣ ಎಷ್ಟು ಪರ್ಸೆಂಟೇಜ್ ಮಾಡಿದ್ರೂ ಅದು ಕಮ್ಮಿನೇ ಅನಿಸ್ತೈತಿ ಮತ್ತು ಯಾರೂ ನಮಗೆ ರೆಸ್ಯೂಮ್ ನೋಡಿ ನೌಕರಿ ಕೊಡ್ಲಕ್ಕೂ ಮುಂದೆ ಬರಂಗಿಲ್ಲ. ಅದಕ್ಕೆ ನಾವು ಏನು ಮಾಡ್ಬೇಕಾಗೈತಿ, ಒಂದು ಅಕಾಡೆಮಿಕ್ ಒಳಗನ ಎಷ್ಟು ಟೈಮ್ ಸಿಗ್ತೈತಿಲ್ಲ ಅಷ್ಟು ಟೈಮಿಗೆ ರೆಡಿ ಆಗ್ಬೇಕಾಗೈತಿ, ಎಲ್ಲ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಕಲಿಬೇಕಾಗೈತಿ. ನಮಗೆ ಒಟ್ಟ ಟೈಮ್ ಇಲ್ಲಾಗೈತಿ. ಇದು ಅಲ್ಲಿ ಹೋದ ಮೇಲತ್ತ ಏನಾಕೈತಿ ಅಂತಂದ್ರೆ, ಭಾಳಷ್ಟು ಫೀಸ್ ಕೊಟ್ಟ ನಾವು ಕೋರ್ಸ್ ಮಾಡ್ಬೇಕಾಗ್ತೈತಿ, ಅವರ ಜಾಬ್ ಗ್ಯಾರಂಟಿ ಕೊಡ್ಬೇಕಾಕೈತಿ. ನಾವು ಜಾಬ್ ಗ್ಯಾರಂಟಿ ಕೊಡಲಿಲ್ಲ ಅಂತಂದ್ರೆ ಭಾಳಷ್ಟು ಟೈಮ್ ವೇಸ್ಟ್ ಮಾಡ್ತೀವಿ. ಜಾಬ್ ಗ್ಯಾರಂಟಿ ಕೊಡುವಾರ ಅಂತ ಅನ್ನೋದೈತಿ, ಒಂದು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗೆ ಹೋಗೋದೈತಿ, ಎನ್ಕ್ವೈರಿ ಮಾಡೋದೈತಿ, ವಾಪಸ್ ಮನೆಗೆ ಬರೋದೈತಿ. ಈ ಸರ್ಕಸ ನಾವು ಮಾಡಿದೀವಿ, ನಮ್ಮ ಹಿಂದಿನ ಪೀಳಿಗೆಗಳು ಮಾಡ್ಯಾವು, ಈಗ ಸದ್ಯಕ್ಕೆ ಇದ್ದವರು ಮಾಡ್ಲತ್ತಾರು. ಅದು ಡಿಪ್ಲೊಮಾ ಇರ್ಬೋದು, ಬಿ ಸಿ ಇರ್ಬೋದು, ಎಮ್ ಸಿ ಎ ಇರ್ಬೋದು, ಎಮ್ ಟೆಕ್ ಇರ್ಬೋದು, ಬಿ ಇದಾಗಿ ಬೇರೆ ಬೇರೆ ಬ್ರ್ಯಾಂಚ್ಗಳು ಇರ್ಬೋದು, ಎಲ್ಲರದ್ದು ಸಮಸ್ಯೆ ಒಂದೇ. ಅದಕ್ಕೆ ಈ ಇಂಜಿನಿಯರಿಂಗ್ ಟೈಮ್ದಾಗ ಅಥವಾ ಇದೇನು ಅಕಾಡೆಮಿಕ್ ಇಯರ್ಸ್ ಇರ್ತಾವಲ್ಲ, ಆ ಟೈಮ್ದಾಗ ನೀವು ಆದಷ್ಟು ಪ್ರೋಗ್ರಾಮಿಂಗ್ ಬೇಸಿಕ್ಸ್ ಕಲೀಲಕ್ಕೆ ಟ್ರೈ ಮಾಡಿರಿ, ನಿಮ್ಮ ರೆಸ್ಯೂಮ್ಗಳು ಸ್ಟ್ರಾಂಗ್ ಮಾಡ್ಲಿಕ್ಕೆ ಟ್ರೈ ಮಾಡಿರಿ, ನಿಮ್ಮ ಲಿಂಕ್ಡಿನ್ ಅಕೌಂಟ್ಗಳು ಸ್ಟ್ರಾಂಗ್ ಮಾಡಿರಿ, ನಿಮ್ಮ ಗಿಟ್ಹಬ್ ಅಕೌಂಟ್ಗಳು ಸ್ಟ್ರಾಂಗ್ ಮಾಡಿರಿ. ಅದು ನೌಕರಿ ಯಾಕೆ ಸಿಗಂಗಿಲ್ಲ ಅಂತ ಆಮೇಲೆ ಬಂದು ನನಗೆ ಹೇಳ್ರಿ, ಹೌದಾ? ಇದು ಭಾಳಷ್ಟು ಸಮಸ್ಯೆ ಎಲ್ಲರಿಗೂ ಐತಿ. ಆಮೇಲೆ ಅದನ್ನು ಸರಿ ಮಾಡ್ಕೊಳ್ಳೋ ಅಂತ ಭಾಳಷ್ಟು ಈಸಿ ಮೆಥಡ್ಗಳು ಅದಾವು. ಏನಪ್ಪ ಅಂತಂದ್ರೆ, ಭಾಳಷ್ಟು ಯೂಟ್ಯೂಬ್ ಚಾನಲ್ಗಳು ಅದಾವು, ಕನ್ನಡದು, ಇಂಗ್ಲೀಷ್ದು, ಹಿಂದಿದು ಭಾಳಷ್ಟು ಕೋರ್ಸಸ್ ಅವೈಲೇಬಲ್ ಅದಾವು. ಆಮೇಲೆ ಅಕಾಡೆಮಿಕ್ಸ್ ಸಿಲೆಬಸ್ ಜೊತೆಗೆ ಒಂದು ತಾಸು, ಎರಡು ತಾಸು, ಮೂರು ತಾಸು ಹೆಂಗೆ I A S K A ಎಸ್ದವ್ರು continuous ಆಗಿ ಎಫರ್ಟ್ ಹಾಕಿ ಮಾಡ್ತಾರಲ್ಲ, ಆ ಥರ ಎಫರ್ಟ್ ಹಾಕಿದ್ರೆ ನೌಕರಿ ಹಂಡ್ರೆಡ್ ಪರ್ಸೆಂಟ್ ಸಿಗಾಕ ಬೇಕು. ಮಿರಾಕಲ್ಲು ಮಾಡ್ಬೋದು, ಭಾಳಷ್ಟು ಸ್ಯಾಲ್ರಿ ಎಕ್ಸ್ಪೆಕ್ಟೇಷನು ಮಾಡ್ಬೋದು. ಬಟ್ ಅದು ಸಮಸ್ಯೆ ಕಾಡ್ಲ ಐತಿ. ಅದ್ರಾಗ ನಾರ್ತ್ ಕರ್ನಾಟಕದ ಭಾಳಷ್ಟು ಪ್ರಾಬ್ಲಮ್ಸ್ ನಾವು ನಾವು ಬೆಂಗ್ಳೂರಿಗೆ ಹೋದಾಗ ನಾವು ಕಂಡೀವಿ. ಕಮ್ಯುನಿಕೇಷನ್ ಪ್ರಾಬ್ಲಮ್ಸ್ ಇರ್ತವೆ. ಆ ಕಮ್ಯುನಿಕೇಷನ್ ಪ್ರಾಬ್ಲಮ್ಸಿಂದ ನಾವು ಒಂದು ಆರು ತಿಂಗಳು, ವರ್ಷ ಹೋಗ್ಬಿಡ್ತಾವೆ. ಆಮೇಲೆ ಒಂದು ಕೋರ್ಸ್ ಮಾಡ್ತೀವಿ, ಆ ಕೋರ್ಸ್ ರಿಲೆವೆಂಟ್ ಇರ್ತೈತಿ ಇಲ್ಲೋ ಅಂತ ನಮ್ಗೆ ಗೊತ್ತೇ ಇರಂಗಿಲ್ಲ ಸ್ಟಾರ್ಟಿಂಗ್ ಹೋದಾಗ. ಅದೆಲ್ಲ ಅವಾಯ್ಡ್ ಮಾಡ್ಬೇಕಂತಂದ್ರೆ ನಾವು ಅಪ್ ಟು ಡೇಟ್ ಇರ್ಬೇಕಾಗ್ತೈತಿ, ಟೆಕ್ನಾಲಜಿ ಟ್ರೆಂಡ್ಸ್ನ ಫಾಲೋ ಮಾಡ್ಬೇಕಾಗ್ತೈತಿ, ಟೆಕ್ನಾಲಜಿ ಫೋರಮ್ಸ್ದಾಗ ನಾವು ಭಾಗಿಯಾಗಬೇಕಾಗ್ತೈತಿ, ಸಬ್ಸ್ಕ್ರೈಬ್ ಆಗ್ಬೇಕಾಗ್ತೈತಿ, ಅಲ್ಲಿ ನಾವು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ಬೇಕಾಗ್ತೈತಿ. ಒಂದಿಷ್ಟು ಟೆಕ್ ಫೋರಮ್ಸ, ಇವೆಂಟ್ಸ, ಸಮಿಟ್ಸ, ಫಾಲೋ ಮಾಡಿ, ಅಟೆಂಡ್ ಮಾಡಿ ನಾವು ನಾಲೆಜ್ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳೋದಾಗಲಿ ಅಥವಾ ಮಾಡೋದಾಗಲಿ ಮಾಡ್ಬೇಕಾಗ್ತೈತಿ. ಆ ಗ್ಯಾಪ್ನ ನಾವು ಆದಷ್ಟು ಬೇಗ ಫಿಲ್ ಮಾಡ್ಬೇಕಾಗೈತೆ. ನೀವೆಲ್ಲರೂ ಫಿಲ್ ಮಾಡ್ಬೇಕಂತಂತಂದ್ರೆ ಒಂದಿಷ್ಟು ಈ ಥರ ಟೆಕ್ನಾಲಜಿ ಪ್ಲೇಲಿಸ್ಟ್ಗಳ ಅಥವಾ ಟೆಕ್ನಾಲಜಿ ಚಾನಲ್ಸ್ನ ಫಾಲೋ ಮಾಡಿರಿ, ಅಪ್ ಟು ಡೇಟ್ ಇರ್ಲಾಕ ಟ್ರೈ ಮಾಡಿರಿ, ಏನೂ ಸಮಸ್ಯೆ ಇಲ್ಲ. ಆಮೇಲೆ ಒಂದು ಯಾವಾಗಲೂ ಏನಪ್ಪ ನಾ ಏನು ಕಲಿಬೇಕು ಅನ್ನೋದೊಂದು ಫಸ್ಟ್ ಕ್ವಶನ್ ಬರ್ತೈತೆ ಎಲ್ಲರಿಗೆ. ಫ್ರಂಟ್ ಎಂಡ್ ಟೆಕ್ನಾಲಜೀಸ್ ಕಲಿಬೇಕು, ಬ್ಯಾಕ್ ಎಂಡ್ ಟೆಕ್ನಾಲಜೀಸ್ ಕಲಿಬೇಕು, ಡೇಟಾಬೇಸ್ ಕಲಿಬೇಕು, ಫುಲ್ ಸ್ಟ್ಯಾಕ್ ಕಲಿಬೇಕು, ಅಥವಾ ಎ I M L ಕಲಿಬೇಕು, ಕ್ವಾಂಟಮ್ ಕಲಿಬೇಕು, ಡೇಟಾ ಸೈನ್ಸ್ ಕಲಿಬೇಕು, ಅದಕ್ಕೆ ಸ್ಯಾಲ್ರಿ ಎಷ್ಟೈತಿ. ಸೊ ಪ್ರತಿಯೊಂದು ಕ್ವಶನ್ಗೆ ಉತ್ತರ ಏನಪ್ಪ ಅಂತಂದ್ರೆ, ಹೌದು, ಲೈಫ್ ಟೈಮ್ ಒನ್ಸ್ ನನ್ನ ಎಕ್ಸ್ಪೀರಿಯನ್ಸ್ ಕೇಳಿದ್ರಿ ಅಂತಂದ್ರೆ ಲೈಫ್ ಟೈಮ್ ಒನ್ಸ್ ನೀವು ಫುಲ್ ಸ್ಟ್ಯಾಕ್ ಡೆವಲಪರ್ ಆಗ್ರಿ. ಆಮೇಲೆ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ ಮೇಲೆ ಅಥವಾ ಒಂದು ಪರ್ಟಿಕ್ಯುಲರ್ ಡೊಮೇನ್ ಮೇಲೆ ನೀವು ಫೋಕಸ್ ಮಾಡಿ ಕಲೀಲಿಕ್ಕೆ ಟ್ರೈ ಮಾಡಿರಿ. For example full stack developer ಅಂತಂದ್ರೆ ಅದ್ರೊಳಗೆ ಫ್ರಂಟ್ ಎಂಡ್ ಬರ್ತೈತಿ, ಅದ್ರೊಳಗೆ ಒಂದಿಷ್ಟು ಫ್ರಂಟ್ ಎಂಡ್ ಟೆಕ್ನಾಲಜೀಸ್ ಬರ್ತಾವು, ಬ್ಯಾಕ್ ಎಂಡ್ ಬರ್ತೈತಿ, ಬ್ಯಾಕ್ ಎಂಡ್ ಟೆಕ್ನಾಲಜೀಸ್ ಬರ್ತಾವು, ಡೇಟಾಬೇಸ್ ಬರ್ತೈತಿ, ಅದ್ರೊಳಗೆ ಮಲ್ಟಿಪಲ್ ಡೇಟಾಬೇಸಸ್ ಬರ್ತಾವು. ಆಮೇಲೆ C I C D DevOps ಅಂತೇಳಿ ಒಂದಿಷ್ಟು ಟೆಕ್ನಿಕಲ್ ಅಸ್ಪೆಕ್ಟ್ಸ್ ಬರ್ತಾವು. ಅದಾದಮೇಲೆ ಮತ್ತು ಎ I M L ಅಂತೇಳಿ ಅಪ್ಡೇಟೆಡ್ ಟೆಕ್ನಾಲಜೀಸ್ ಲೇಟೆಸ್ಟಾಗಿ ಗ್ರೇಟೆಸ್ಟಾಗಿ ಬರ್ತಾವು, ಅದ್ರ ಮೇಲೆ ಫೋಕಸ್ ಮಾಡ್ಬೇಕಾಗ್ತೈತಿ. ಭಾಳಷ್ಟು ಇದು ನ್ಯೂಸ್ ಅಪ್ಡೇಟೆಡ್ ಜೊತೆಗೆ ನೀವು ಯಾವಾಗ ಮೂವ್ ಆನ್ ಆಗ್ತಿರ್ಲಿ ಅಂದ್ರೆ, ನಾ ಯಾವಾಗಲೂ ಎಲ್ಲರಿಗೂ ಹೇಳ್ತಿರ್ತೀನಿ, ಜೂನಿಯರ್ಸ್ಗಾಗಲಿ ಅಥವಾ ನಾವು ಒಂದಿಷ್ಟು ಕಡೆ ಸೆಮಿನಾರ್ ಕೊಡೋಕೆ ಹೋದಾಗಲಿ, ಟಿ ಶೇಪ್ ಲರ್ನಿಂಗ್ ಇರಬೇಕು ನಮ್ಮದು ಅಂತೇಳಿ. ಅಂದ್ರೆ vertical line in T represents ಒಂದು ಪರ್ಟಿಕ್ಯುಲರ್ ಡೊಮೇನ್ ಮೇಲೆ ನಾವು ಫೋಕಸ್ ಮಾಡಿ ಜಾಬ್ ಹುಡುಕ್ಲಿಕ್ಕೆ ತಯಾರಾಗೋದು. ಆಮೇಲೆ ಹಾರಿಜಾಂಟಲ್ ಲೈನ್ದಾಗ multiple technologies, multiple skills, multiple domains ಮ್ಯಾಗ ಫೋಕಸ್ ಮಾಡೋದು. ಅಂದ್ರೆ ನಾವು ಆಲ್ರೌಂಡರ್ ಆಗಿರಬೇಕು ಅಂತೇಳಿ. ನಮ್ಗೆ S D L C life cycle ಬಗ್ಗೆ ಎಲ್ಲ ಗೊತ್ತಿದ್ರೆ ಅಷ್ಟೇ ನಾವು ಏನ್ರಿ ಮಾಡ್ಲಿಕ್ಕೆ ಆಗ್ಬೋದು. ಆಮೇಲೆ S D L C life ಸೈಕಲ್ದೊಳಗೆ ನಾವು ಕ್ಲೈಂಟ್ ಅಂದ್ರೆ ಏನು, ಸರ್ವರ್ ಅಂದ್ರೆ ಏನು, ಡೇಟಾಬೇಸ್ ಅಂದ್ರೆ ಏನು, ಅದರ ಆರ್ಕಿಟೆಕ್ಚರ್ ಅಂದ್ರೆ ಏನು, ಮೈಕ್ರೋ ಸರ್ವಿಸಸ್ ಅಂದ್ರೆ ಏನು, ಮೊನೊಲಿಥಿಕ್ ಆರ್ಕಿಟೆಕ್ಚರ್ ಅಂದ್ರೆ ಏನು, ಮಲ್ಟಿ ರೆಪೋ ಅಂದ್ರೆ ಏನು, ಆಮೇಲೆ ಗಿಟ್ ಹಬ್ ಅಂದ್ರೆ ಏನು. ಸೊ ಇವೆಲ್ಲ ಒಂದಿಷ್ಟು ಟೆಕ್ನಿಕಲ್ ಪಾಯಿಂಟ್ಸ್ ನಾವು ಕವರ್ ಮಾಡ್ಬೇಕಾಗ್ತೈತಿ. ಸೊ ಹಂಗೆ ಫ್ರಂಟ್ ಎಂಡ್ ಟೆಕ್ನಾಲಜೀಸ್ ಅಂತ ಬಂದಾಗ ನೀವು ಫೋಕಸ್ ಮಾಡಬೇಕು. ವೆಬ್ ಟೆಕ್ನಾಲಜೀಸ್ ಅಂತ ಬಂದಾಗ ನೀವು ಒಂದಿಷ್ಟು ಟೆಕ್ನಾಲಜಿ ಫೋಕಸ್ ಮಾಡಬೇಕು. ಏನಪ್ಪ ಅಂತಂದ್ರೆ ಫ್ರಂಟ್ ಎಂಡ್ ಟೆಕ್ನಾಲಜೀಸ್ ಒಳಗೆ ಎಚ್ ಟಿ ಎಮ್ ಎಲ್ ಅಂತ ಬರ್ತೈತಿ, hyper text mark markup language ಅಂತೇಳಿ. ಹೈಪರ್ ಅಂತಂದ್ರೆ ಲಿಂಕ್, ಅದ್ರಾಗ ಟಿ ಅಂತಂದ್ರೆ ಟೆಕ್ಸ್ಟ್, ಮಾರ್ಕಪ್ ಅಂದ್ರೆ ಅದೊಂದು left angle right angle bracket ಒಳಗೆ ಸಿಂಟ್ಯಾಕ್ಸ್ ಇರುವಂಥ ಒಂದು ಮಾರ್ಕಪ್ ಲ್ಯಾಂಗ್ವೇಜ್ ಅಂತೇಳಿ. ಅದ್ರಾಗ ಭಾಳಷ್ಟು ಒಂದಿಷ್ಟು ಕಾನ್ಸೆಪ್ಟ್ಗಳು ಬರ್ತಾವೆ. ಟ್ಯಾಗ್ಸ್ ಅಂತ ಬರ್ತಾವು, ಅಟ್ರಿಬ್ಯೂಟ್ಸ್ ಅಂತ ಬರ್ತಾವು, ಒಂದಿಷ್ಟು ಪ್ರಾಪರ್ಟೀಸ್ ಬರ್ತಾವು. ಅದರೊಳಗೆ ಅವು ಈಗ ಫಾರ್ ಎಕ್ಸಾಂಪಲ್ ಇಂಟರ್ವ್ಯೂ ಹೋದಾಗ ಕೇಳ್ಬೋದು ಅವರು, ಒಂದು ಐವತ್ತು ಟ್ಯಾಗ್ ಬರೀರಿ, ಒಂದು ಐವತ್ತು ಅಟ್ರಿಬ್ಯೂಟ್ಸ್ ಬರೀರಿ ಅಂತ ಕೇಳ್ಬೋದು, ಐವತ್ತು advanced H T M L tags ಬರೀರಿ ಅನ್ಬೋದು, ಅಥವಾ ಎಚ್ ಟಿ ಎಮ್ ಎಲ್ದ ವರ್ಷನ್ ಡಿಫ್ರೆನ್ಸಸ್ ಹೇಳ್ರಿ ಅಂತ ಅನ್ಬೋದು. ಹಂಗೆ ಮತ್ತು ಸಿ ಎಸ್ ಎಸ್ಸಿಗೆ ಬಂತಂದ್ರೆ ಸಿ ಎಸ್ ಎಸ್ದ ಅಡ್ವಾಂಟೇಜಸ್ ಏನ, ಡಿಸ್ಅಡ್ವಾಂಟೇಜಸ್ ಏನ, ಸಿ ಎಸ್ ಎಸ್ದಾಗ ಪ್ರಾಪರ್ಟೀಸ್ ಅಂದ್ರೆ ಏನ, ಕ್ಲಾಸಸ್ ಅಂದ್ರೆ ಏನ, ಐ ಡಿಸ್ ಅಂದ್ರೆ ಏನ ಅಂಥೇಳಿ ಎಲ್ಲ ಬರ್ತಾವೆ. ಹಂಗೆ ಮತ್ತು ಈಗ H T M L C S S ಎಲ್ಲಿ ರನ್ ಆಕವು, ಆ ಫೈಲ್ಗಳು ಸೇವ್ ಮಾಡಿದ ಮೇಲೆ ಹೆಂಗೆ ರನ್ ಆಕವು ಅಂತ ಬಂದಾಗ ಬ್ರೌಸರ್ ಅಂತೇಳಿ ನೀವು ಕೇಳಿರಿ, ಕ್ರೋಮ್ ಅಂತ ಬರ್ತೈತಿ, ಫೈರ್ಫಾಕ್ಸ್ ಅಂತ ಬರ್ತೈತಿ, ಇಂಟರ್ನೆಟ್ ಎಕ್ಸ್ಪ್ಲೋರರ್ ಅಂತ ಬರ್ತಾವು, ಸಫಾರಿ ಅಂತ ಬರ್ತಾವು, ಹೌದಾ? ಅಲ್ಲಿ ಈ H T M L C S S the Java ಸ್ಕ್ರಿಪ್ಟ್ದು ಏನು ಲ್ಯಾಂಗ್ವೇಜಸ್ ಇರ್ತಾವಲ್ಲ, ಆ ಲ್ಯಾಂಗ್ವೇಜಸ್ದ ಕೋಡನ್ನು ಕಂಪೈಲ್ ಮಾಡೋ ಎಂಜಿನ್ಗಳು ಇರ್ತವು. ಆ ಎಂಜಿನ್ಗಳ ನಿಮ್ಮ ಕೋಡ್ನ ರನ್ ಮಾಡಿ ತೋರಿಸ್ತಾವೆ ಬ್ರೌಸರ್ದಾಗ, ಅಂದರೆ ಡಿಸ್ಪ್ಲೇ ಮಾಡಿ ತೋರಿಸ್ತಾವೆ, ಹೌದಾ? ಆ ಫ್ರಂಟ್ ಎಂಡ್ ಅನ್ನೋದ ಏನಂತಿಲ್ಲ ನಾವು ಯೂಸರ್ ಸೈಡ್ ಲ್ಯಾಂಗ್ವೇಜ ಅಥವಾ ಕ್ಲೈಂಟ್ ಸೈಡ್ ಲ್ಯಾಂಗ್ವೇಜ ಅಂತೀವಿ. ಮೀನಿಂಗ ಬ್ರೌಸರ್ದಾಗ ಇದು ಯಾವ ಯಾವ್ದು ರನ್ ಆಕೈತಿಲ್ಲ ಅದಕ್ಕೆಲ್ಲದಕ್ಕೂ ನಾವು ಕ್ಲೈಂಟ್ ಸೈಡ್ ಲ್ಯಾಂಗ್ವೇಜ್ ಅಂತೀವಿ. ಅದೇ ಥರ ಬ್ಯಾಕ್ ಎಂಡ್ ಲ್ಯಾಂಗ್ವೇಜ್ ಅಂತೀವಿ. ಬ್ಯಾಕ್ ಎಂಡ್ ಲ್ಯಾಂಗ್ವೇಜ್ ಅಂದ್ರೆ ಈ ಕ್ಲೈಂಟ್ ಸೈಡ್ ಅಪ್ಲಿಕೇಶನ್ಗಳು ಇರ್ತಾವೆ. ಅಂದ್ರೆ ಬ್ರೌಸರ್ದಾಗ ಏನು ರನ್ ಆಕವು, ಒಂದು ಫಾರ್ಮ್ಗಳು ಇರ್ತಾವು, ಫಾರ್ಮ್ದಾಗ ಡೇಟಾ ಫಿಲ್ ಮಾಡ್ತೀರಿ, ಟೇಬಲ್ ಇರ್ತಾವು, ಟೇಬಲ್ದಾಗ ವಾಪಸ್ ಡೇಟಾ ಬರ್ತೈತಿ. ಕೆಲವೊಂದು ಸರಿ ಸಬ್ಮಿಟ್ ಮಾಡಿದ ತಕ್ಷಣ ಡೇಟಾ ವಾಪಸ್ ಡೇಟಾ ಬೇಸ್ಗೆ ಹೋಗ್ಬೇಕಾಗಿರ್ತೈತಿ. ಬಟ್ ಒಂದು ಬ್ಯಾಕ್ ಎಂಡ್ ಲ್ಯಾಂಗ್ವೇಜ್ ಅದನ್ನು ತೊಗೊಂಡು ಇಂಟರ್ಪ್ರೇಟ್ ಮಾಡಿ ತೊಗೊಂಡು ಹೋಗ್ಬೇಕಾಗಿರ್ತೈತಿ. ಅಂದ್ರೆ ಬ್ಯಾಕ್ ಎಂಡ್ ಲ್ಯಾಂಗ್ವೇಜಸ್ದಾಗ ಒಂದಿಷ್ಟು ಲ್ಯಾಂಗ್ವೇಜ್ ಬರ್ತವೆ. ಈಗ ಹಾಂ ಈಗ ಯಾರು ಮಾಡ್ತಾರೆ ಕೆಲಸ? ಹಾಂ ಅಂದ್ರೆ ಫ್ರಂಟ್ ಎಂಡ್ದು ಡೇಟಾ ತೊಗೊಂಡು ಬ್ಯಾಕ್ ಎಂಡ್ ಹೋಲ್ಡ್ ಮಾಡ್ತೈತಿ. ಅಂದ್ರೆ ಡೇಟಾನ ಡೇಟಾ ಟೈಪ್ ಒಳಗೆ ಇಟ್ಕೊಂಡು, ಅಂದರೆ ಟೆಂಪ್ರರಿ ಇರ್ಬೋದು, ಮುಂದೆ ಹೋಗಿ ಅದು ಪರ್ಮನೆಂಟಾಗಿ ಸ್ಟೋರೇಜ್ ಡೇಟಾ ಬೇಸ್ದಾಗ ಮಾಡ್ಬೋದು. ಸೊ ನೋಡ್ ಜೆ ಎಸ್ ಅಂತ ಬರ್ತೈತಿ, ಜಾವಾ, ಪೈಥಾನ, ಹಿಂಗೆ ಭಾಳಷ್ಟು ಲ್ಯಾಂಗ್ವೇಜ್ ಬರ್ತಾವೆ. ಅದನ್ನು ನಾವು ಎಕ್ಸ್ಪರ್ಟೈಸ್ ಮಾಡ್ಕೋಬೇಕಾಗ್ತೈತಿ. ಇದು ಯಾಕೆ ಹೇಳತ್ತೀನಿ ಅಂತಂದ್ರೆ ಫ್ರಂಟ್ ಎಂಡು, ಬ್ಯಾಕ್ ಎಂಡು, ಡೇಟಾಬೇಸು, ಈ ಡೆವಾಪ್ಸು ಅಂದ್ರೆ ಸರ್ವರ್ ಸೈಡ್ ಲ್ಯಾಂಗ್ವೇಜಸ್ ಕಲ್ತ್ರೆ ಅಷ್ಟೇ ನಾವು ಫುಲ್ ಸ್ಟ್ಯಾಕ್ ಡೆವಲಪರ್ ಆಗಕ್ಕೆ ಚಾನ್ಸ್. ಆಮೇಲೆ ಡೇಟಾಬೇಸ್ ಸೈಡ್ ಹೋದ್ರೆ ಅದ್ರಾಗ ಸ್ಟ್ರಕ್ಚರ್ಡ್ ಡೇಟಾಬೇಸಸ್ ಬರ್ತಾವು, ನಾನ್ ಸ್ಟ್ರಕ್ಚರ್ಡ್ ಡೇಟಾಬೇಸ್ ಬರ್ತಾವು. ಸ್ಟ್ರಕ್ಚರ್ಡ್ ಒಳಗೆ ಮೈ ಎಸ್ ಕ್ಯೂ ಎಲ್, ಪೋಸ್ಟ್ಗ್ರೆಸ್ ಎಸ್ ಕ್ಯೂ ಎಲ್ ಅಂತವು ಬರ್ತಾವು, ನೋ ಎಸ್ ಕ್ಯೂ ಎಲ್ ಮತ್ತು ಮೊಂಗೋಡಿಬಿ ಅಂತವು ಒಂದಿಷ್ಟು ಡೇಟಾಬೇಸಸ್ ಬರ್ತಾವು. ಹಾಂ ಸೊ ಅವೆಲ್ಲ ಯಾವ ಯಾವಾಗ ಡಿಪೆಂಡ್ ಆಗ್ತಾವ ಅಂತಂದ್ರೆ ನಮ್ಮ ಕಂಟೆಂಟ್ ಯಾವ ಕಾಂಪ್ಲೆಕ್ಸಿಟಿ ಒಳಗೈತಿ. ಕಂಟೆಂಟ್ ಸಿಂಪಲ್ ಇತ್ತಪ್ಪ ಅಂತಂದ್ರೆ ನಾವು ಹೆಂಗೆ ಬೇಕಾದಂಗೆ ಸ್ಟೋರ್ ಮಾಡ್ಬೋದು. ಕಂಟೆಂಟ್ ಕಾಂಪ್ಲೆಕ್ಸ್ ಇತ್ತಂದ್ರೆ ನಾವು ಯಾವ ಥರ ಸ್ಟೋರ್ ಮಾಡಬೇಕು? ಹಾಂ ಈಗ ಫಾರ್ ಎಕ್ಸಾಂಪಲ್ ಒಂದು ಸ್ಟೋರೇಜ್ ರೂಮ್ ಐತೆ ಅಂತಂದ್ರೆ ಒಂದಿಷ್ಟು ಚೀಲಗಳು ಅದಾವು, ಅದನ್ನು ಹೆಂಗೆ ಬೇಕಾದಂಗೆ ಇಟ್ರೆ ಹೆಂಗೆ ಕಾಣ್ತೈತಿ, ಅದು ಅನ್ಸ್ಟ್ರಕ್ಚರ್ಡಾಗಿ ಕಾಣ್ತೈತಿ. ಅದನ್ನು ನೀವು ಆರ್ಗನೈಸಾಗಿ ಇಟ್ರಿ ಅಂತಂದ್ರೆ ಒಂದು ಟೇಬಲ್ ಫಾರ್ಮ್ಯಾಟ್ ಒಳಗೆ ಅಥವಾ ಒಂದು ರ್ಯಾಕ್ ಒಳಗೆ ಹೆಂಗೆ ನಾವು ಚೀಲಗಳು ಇಟ್ಕೊಂತ ಹೋಗ್ತೀವಿ ಸ್ಟೆಪ್ ಬೈ ಸ್ಟೆಪ್, ಹಾರಿಜೆಂಟಲ್ ಆಗಿ ವರ್ಟಿಕಲ್ ಆಗಿ, ಹಂಗೆ ಡೇಟಾಬೇಸ್ದಾಗೂ ಡೇಟಾ ಇಡೋದನ್ನು ಅಷ್ಟೇ ಇಂಪಾರ್ಟೆಂಟ್ ಐತಿ. ಅದೇ ಸೇಮ್ ಡೇಟಾ ಒಂದಿಷ್ಟು ಬೇಕಾಗಿರೋ ಡೇಟಾ ಆಗಲಿ ಅಥವಾ ಎಲ್ಲ ಡೇಟಾನ ನಾವು ಫ್ರಂಟ್ ಎಂಡಿಗೆ ತರ್ಬೇಕಂತಂದ್ರೆ ಮತ್ತೆ ಬ್ಯಾಕ್ ಎಂಡದ ಹೆಲ್ಪ್ ಬೇಕಾಗ್ತೈತಿ. ಸೊ ಫ್ರಂಟ್ ಎಂಡಿಂದ ಬ್ಯಾಕ್ ಎಂಡಿಗೆ ಡೇಟಾ ಹೋಗ್ತೈತಿ, ಬ್ಯಾಕ್ ಎಂಡಿಂದ ಡೇಟಾಬೇಸ್ಗೆ ಹೋಗ್ತೈತಿ. ಡೇಟಾಬೇಸ್ದಾಗಿರೋ ಡೇಟಾ ನಮ್ಗೆ ಯಾವಾಗ ಬೇಕಲ್ಲ ಅವಾಗ ರಿಕ್ವೆಸ್ಟ್ ಮಾಡ್ಕೊಂಡು ಎ ಪಿ ಐಯಿಂದ ಅಥವಾ ಮತ್ತೊಂದು ನಾರ್ಮಲಾಗಿ ಕಾಲ್ ಮಾಡ್ಕೊಂಡು ಅಲ್ಲಿಂದ ಏನು ಡೇಟಾ ಬರ್ತೈತಲ್ಲ ಆ ಡೇಟಾನ ತೊಗೊಂಬಂದು ಮತ್ತೆ ಫ್ರಂಟ್ ಎಂಡಿಗೆ ಡಿಸ್ಪ್ಲೇ ಮಾಡೋ ಕೆಲಸ ಏನೈತಲ್ಲ ಇದು ಕ್ಲೈಂಟ್ ಸರ್ವರ್ ಆರ್ಕಿಟೆಕ್ಚರ್ ಒಳಗೆ ಬರ್ತೈತಿ.
ಸೊ ಹಿಂಗೆ ಮುಂದೆ ಈ ಇದೆಲ್ಲ ಕೋಡ್ ಮಾಡಿದ್ವಿ ನಾವು, ಫ್ರಂಟ್ ಎಂಡ್ದಾಯಿತು, ಬ್ಯಾಕ್ ಎಂಡ್ದಾಯಿತು, ಡೇಟಾಬೇಸ್ ಕ್ವೆರಿಗಳೆಲ್ಲ ಬರ್ದೀವಿ, ಈ ಫೈಲೆಲ್ಲ ಸೇವ್ ಮಾಡಿದ್ವಿ, ಪ್ರೊಜೆಕ್ಟ್ ರನ್ ಮಾಡಿದ್ವಿ, ಎಲ್ಲ ಬರೋಬ್ಬರ ಐತಿ, ಟೆಸ್ಟಿಂಗು ಎಲ್ಲ ಮಾಡೀವಿ ಅಂತಂದಾಗ ನಾವು ಇದನ್ನು ಡೆಪ್ಲಾಯ್ ಮಾಡಬೇಕು, ಸರ್ವರ್ದಾಗ ರನ್ ಆಗಬೇಕು ಅಂತ ಬಂದಾಗ ನಾವು ಏನು ಮಾಡ್ಬೇಕಾಗ್ತೈತಿ, ಆ ಫೈಲ್ನ ಲೋಕಲ್ದಾಗ ಇಟ್ಕೊಂಡು ಕೂರ್ಲಿಕ್ಕೆ ಆಗಂಗಿಲ್ಲ. ಯಾಕಂದ್ರೆ ನಮ್ಮ ಮಷಿನ್ಗಳು ಯಾವಾಗ ಬೇಕಾದಾಗ ಕೆಡಬೋದು, ಓ ಎಸ್ಗಳು ಯಾವಾಗ ಬೇಕಾದಾಗ ಚೇಂಜ್ ಆಗ್ಬೋದು, ಕರೆಕ್ಟ್ ಆಗ್ಬೋದು. ಹಾಗಾಗಿ ಸೆಂಟ್ರಲೈಸ್ಡ್ ರೆಪಾಸಿಟ್ರಿಗಳು ಅಂತ ಬರ್ತಾವೆ, ಗಿಟ್ ಹಬ್ ಅಂತೇಳಿ ಬರ್ತಾವೆ, ಅಜೂರ್ ಡೆವಾಪ್ಸ್ದಾಗ ಮತ್ತು ಅಜೂರ್ ರೆಪಾಸಿಟ್ರೀಸ್ ಅಂತ ಬರ್ತಾವೆ, ಎ ಡಬ್ಲ್ಯೂ ಎಸ್ದೊಳಗೂ ರೆಪಾಸಿಟ್ರಿಗಳು ಬರ್ತಾವೆ. ಸೊ ಆ ಸರ್ವಿಸಸ್ ಯೂಸ್ ಮಾಡಿ ನಾವು ಕೋಡ್ನ ಯೂಸ್ವಲಿ ನಾವು ಮ್ಯಾಕ್ಸಿಮಮ್ ನಂಬರ್ ಆಫ್ ಟೈಮ್ಸ ನಾವು ಗಿಟ್ಟಿಗೆ ಪುಷ್ ಮಾಡ್ತೀವಿ. ಆ ಪುಷ್ ಮಾಡ್ಲಿಕ್ಕೆ ಒಂದಿಷ್ಟು ಕಮ್ಯಾಂಡ್ಸ್ ಬರ್ತವೆ, ಅವು ಲೈನಕ್ಸ್ ಕಮ್ಯಾಂಡ್ಸ್ ಇರ್ತಾವೆ ಯೂಸ್ವಲಿ, ಅವೆಲ್ಲ ಕಲಿಬೇಕು ನಾವು. ಅದನ್ನ ಕಲೀಲಿಕ್ಕೆ ಪ್ರಯತ್ನ ಮಾಡಿರಿ. ಆಮೇಲೆ ನಂದು ಆಲ್ರೆಡಿ ಒಂದು ಯೂಟ್ಯೂಬ್ದ ವಿಡಿಯೋ ಮೊದಲು ರಿಲೀಸ್ ಮಾಡೀನಿ ಗಿಟ್ಟಬ್ದ ಮೇಲೆ, ಅದನ್ನು ಒಂದು ಸ್ವಲ್ಪ ನೋಡೋಕೆ ಟ್ರೈ ಮಾಡಿರಿ. ಆಮೇಲೆ ಆ ಕೋಡ್ ಪುಷ್ ಆದ ತಕ್ಷಣ ಅಲ್ಲಿಂದ ಮೇನ್ ಬ್ರ್ಯಾಂಚಿಗೆ ನಾವು ಮರ್ಜ್ ಮಾಡ್ತೀವಿ ಯೂಸ್ವಲಿ. ಅಂದ್ರೆ ನಮ್ಮ ನಾವೊಬ್ಬ ಡೆವಲಪರ್ ಅಂತಂದ್ರೆ ನನ್ನ ಬ್ರ್ಯಾಂಚ್ದಾಗ ನಾ ಕೋಡ್ ಪುಷ್ ಮಾಡ್ತೀನೋ, ಮತ್ತೊಬ್ಬ ನನ್ನ ಕಲೀಗ ಅವನು ಬ್ರ್ಯಾಂಚ್ದಾಗ ಪುಷ್ ಮಾಡಿರ್ತಾನೋ, ನನ್ನ ಕೋಡ ಅವನ ಕೋಡ ಎಲ್ಲ ಸೇರಿ ಒಂದು ಮಾಸ್ಟರ್ ಅಥವಾ ಮೇನ್ ಬ್ರ್ಯಾಂಚ್ದಾಗ ಪುಷ್ ಮಾಡಿದ್ಮೇಲೆ ನಾವು ಪೈಪ್ಲೈನ್ಸ್ ರನ್ ಮಾಡ್ಬೇಕಾಗಿರ್ತೈತಿ. ಅವಾಗ ಡೆವಾಪ್ಸ್ದ ಲೈಫ್ ಸೈಕಲ್ ಬರ್ತೈತಿ. ಹ್ಞೂ ಅಂದ್ರೆ ಇಲ್ಲಿಂದ ಕೋಡ ಅಲ್ಲಿ ಮೇನಿಗೆ ಪುಷ್ ಆದ ತಕ್ಷಣ ಇಮಿಡಿಯೇಟಾಗಿ ಅಲ್ಲಿ ಟ್ರಿಗರ್ ಆಗಬೇಕು ಒಂದು ಇವೆಂಟ್. ಆ ಇವೆಂಟ್ ಟ್ರಿಗರ್ ಆದ ತಕ್ಷಣ ಒಂದು ಪೈಪ್ಲೈನ್ ರನ್ ಆಗಬೇಕು. ಅದೆಲ್ಲ ವ್ಯಾಲಿಡೇಟ್ ಮಾಡ್ತೈತಿ. ಆ ಕೋಡ್ ಬರೋಬ್ಬರ ಐತಿಲ್ಲ, ಹ್ಞೂ ಎಲ್ಲ ಕರೆಕ್ಟಾಗಿ ವ್ಯಾಲಿಡೇಟ್ ಆಗೈತಿಲ್ಲ, ಸಿಂಟ್ಯಾಕ್ಸ್ ಕರೆಕ್ಟ್ ಅದಾವಿಲ್ಲ, ಸೋನಾರ್ ಕ್ಯೂಬ್ ವ್ಯಾಲಿಡೇಷನ್ ಆಗೈತನ, ಭಾಳಷ್ಟು ಸರಿ if use ಮಾಡ್ಯಾರಣ, ಭಾಳಷ್ಟು ಸರಿ ಲೂಪ್ಸ್ ಯೂಸ್ ಮಾಡ್ಯಾರಣ, ಎಲ್ಲಿ ಫಂಕ್ಷನ್ಸ್ ದೊಡ್ಡದವು, ಭಾಳಷ್ಟು ಫೈಲ್ಸ್ ಭಾಳ ದೊಡ್ಡ ಆಗ್ಯಾವನ, ಅದಕ್ಕೆ ಕೋಡಿಂಗ್ ಸ್ಟ್ಯಾಂಡರ್ಡ್ಸ್ನ ಫಾಲೋ ಮಾಡ್ಯಾರಣ ಇಲ್ಲ ಅಂತೇಳಿ. ಸೊ ಅವು ಒಂದಿಷ್ಟು ಸೋನಾರ್ ಕ್ಯೂಬ್ದಾಗ ಬರ್ತಾವೆ. ಹ್ಞೂ ಸೊ ಇದೆಲ್ಲ ಆದ್ಮೇಲೆ ಅದು ಡೆಪ್ಲಾಯ್ ಆಯಿತು ಅಂತಂದ್ರೆ ಡೆಪ್ಲಾಯ್ ಆಗಿದ್ದು ಎಲ್ಲಿಗೆ ಹೋಗಿ ಸೇವ್ ಆಕೈತಿ, ಯೂಸ್ವಲಿ ಎಲ್ಲಿಗೆ ಹೋಗಿ ಅದು ರಿಫ್ಲೆಕ್ಟ್ ಆಗಬೇಕು, ಯೂಸ್ವಲಿ ಡೊಮೇನ್ಗೆ ಹೋಗಿ ರಿಫ್ಲೆಕ್ಟ್ ಆಗಬೇಕು. ಆ ಆ ಡೊಮೇನ್ಗೆ ಹೋಗಿ ರಿಫ್ಲೆಕ್ಟ್ ಆಗೋದಂತಂದ್ರೆ ಏನು, ಹೋಸ್ಟಿಂಗ್ ಆಗಿರ್ಬೇಕು, ಅಂದ್ರೆ ನೇಮ್ ಸರ್ವರ್ ಪಾಯಿಂಟಿಂಗ್ ಆಗಿರ್ಬೇಕು, domain name server D N S ಅಂತೇಳಿ ಒಂದು ಕಾನ್ಸೆಪ್ಟ್ ಬರ್ತೈತಿ. ಅದು ಆದ್ಮೇಲೆ ಅದು ಎಚ್ ಟಿ ಟಿ ಪಿ ಅಥವಾ H T T P S ಪ್ರೋಟೋಕಾಲ್ದಾಗ ಅದ ನೀವು you are ಎಲ್ದಾಗ ರನ್ ಮಾಡ್ರೆ ಅದು ಅಪ್ಲಿಕೇಶನ್ ರನ್ ಆಗಬೇಕು ಮತ್ತು ಕಂಟೆಂಟ್ ತೋರಿಸ್ಬೇಕು. ಹಿಂಗೆ ಪ್ರತಿ ಒಂದೂ ಒಂದೊಂದು ಲೈಫ್ ಸೈಕಲ್ದಾಗ ರನ್ ಆಕವು. ಸೊ ನೀವು ಇದು ಯಾವುದೂ ಗೊತ್ತಿಲ್ಲ, ನಾ ಒಮ್ಮೆಲೆ ಎ I M L ಕಲಿತೀನಿ, ಡೇಟಾ ಸೈನ್ಸ್ ಕಲಿತೀನಿ, ಕ್ವಾಂಟಮ್ ಕಲಿತೀನಿ ಅಂತಂದ್ರೆ ಅದು ಎಲ್ಲೋ ಒಂದು ಕಡೆ ನಾವು ಪ್ರೋಗ್ರಾಮಿಂಗ್ ಬೇಸಿಕ್ಸ್ ಮರ್ತ ಡೈರೆಕ್ಟಾಗಿ ನಾವು ಸಿಕ್ಕಾಪಟ್ಟೆ ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಹೋದಂಗೆ ಆಗ್ತೈತಿ. ಅದು ತಪ್ಪಂತ ನಾ ಅನ್ಕೊಂತೀನೋ. ನಾ as a full stack developer ನನಗೆ ಅದು ಗ್ಯಾರಂಟಿ ಐತಿ, ಯಾವುದೇ ಫ್ಲಕ್ಚುಯೇಟೆಡ್ ಮಾರ್ಕೆಟ್ ಒಳಗೆ, ಯಾವುದೇ ರಿಸೆಷನ್ ಒಳಗೆ ಒಬ್ಬ ಇಂಜಿನಿಯರ್ ಆಲ್ರೌಂಡ್ರಾಗಿ ಉಳಿದು ಸ್ಯಾಲ್ರಿ ಒಂದು ಮಾಡ್ರೇಟ್ ರೇಂಜ್ದಾಗಾದ್ರೆ ಅಟ್ಲೀಸ್ಟ್ ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕಂದ್ರೆ ಅವ life time once full stack developer ಆಗಿ ಕಾನ್ಫಿಡೆಂಟ್ ಆಗಿದ್ದು ಒಂದು ವರ್ಟಿಕಲ್ ಡೊಮೇನ್ ಒಳಗೆ ಫೋಕಸ್ ಮಾಡಿದಾಗ ಅಷ್ಟೇ ಅವ ಸರ್ವೈವಲ್ಗೆ ಫಿಟ್ ಆಕಾನ. ಸೊ ಇದನ್ನು ಭಾಳಷ್ಟು ಮಂದಿಗೆ ಭಾಳ ಮೆಟ್ರೋಪಾಲಿಟನ್ ಸಿಟಿಗೆ ಹೋಗಿ, ಪಟ್ಟಂತ ಟೆಕ್ ಸಿಟಿಗೆ ಹೋಗಿ ನೌಕರಿ ಹಿಡಿಬೇಕಂತ ಹೇಳಿ ಯಾವುದೋ ಒಂದು ನ್ಯಾರೋ ಡೌನ್ ಆಗಿ ಫೋಕಸ್ ಮಾಡೋದಕ್ಕಿಂತ ಫುಲ್ ಸ್ಟ್ಯಾಕ್ ಡೆವಲಪರ್ ಎಕ್ಸ್ಪೀರಿಯನ್ಸನ್ನ ನೀವು ಕಾಲೇಜ್ ಮುಗಿತಕ ಮಾಡಿರಿ. ಇಮ್ಮಿಡಿಯೇಟಾಗಿ ಅದ ಅದೇ ಟೈಮ್ದಾಗ ಒಂದು ಪ್ಯಾರಲಲ್ ಆಗಿ ಒಂದು ವರ್ಟಿಕಲ್ ಡೊಮೇನಿಗೆ ಫೋಕಸ್ ಮಾಡಿ ಕಲೀರಿ. ಆಮೇಲೆ ಭಾಳಷ್ಟು ಸ್ಯಾಲ್ರಿ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿರಿ. ಭಾಳ ಮಂದಿ ಏ ನನಗೆ ಸ್ಯಾಲ್ರಿ ಒಂದು ಕಂಪ್ನಿ ಎಷ್ಟು ಕೊಡ್ತೈತಿಲ್ಲ ಅಷ್ಟು ಸಿಕ್ಕರೆ ಸಾಕು ಅನ್ನುವಂಗೆ ಅದಾರ. ಬಟ್ ಕಂಪ್ನಿ ಎಷ್ಟು ಕೊಡ್ತೈತಿಲ್ಲ ಅದನ್ನು ಹೆ ಅದಕ್ಕಿಂತ ಹೆಚ್ಚಿಗೆ ನಾವು ಡಿಮ್ಯಾಂಡ್ ಮಾಡಬೇಕು ಅಂತಂದ್ರೆ ನಮ್ಮ ನಮ್ಮಲ್ಲಿ ಆ ಥರ ಸ್ಕಿಲ್ಸ್ ಬೇಕು. ಅದು ಪಾಸಿಬಲ್ ಐತಿ. ಅಕಾಡೆಮಿಕ್ಸ್ ಬಿಟ್ಟು ನೀವು ಹೊರಗೆ ಎಫರ್ಟ್ ಹಾಕ್ರಿ ಒಂದಿಷ್ಟ. ಆಮೇಲೆ ಅವು ಭಾಳಷ್ಟು ಪ್ಲ್ಯಾಟ್ಫಾರ್ಮ್ಸ್ ಅದಾವ. ಡಿ ಎಸ್ ಎ ಅನ್ನೋದು ಒಂದು concept, data structures and algorithms, ಅದ್ರ ಬಗ್ಗೆ ಭಾಳ ಗಮನ ಕೊಡ್ರಿ. ಅದು ನಿಮಗೆ ಯಾವತ್ತೂ ಲಾಸ್ ಮಾಡಂಗಿಲ್ಲ. ನೀವು ಎಷ್ಟು data structures and algorithm college ಟೈಮ್ದಾಗ ಕಲಿತೀರಿ, ಅದು ನಿಮಗೆ ಭಾಳಷ್ಟು ರಿಸಲ್ಟ್ಸ್ ಕೊಡ್ತೈತಿ, ಭಾಳಷ್ಟು ಫ್ರೂಟ್ಫುಲ್ ಔಟ್ಪುಟ್ಸ್ ಕೊಡ್ತೈತಿ in terms of salary, in terms of confidence, in terms of job capabilities, in terms of job opportunities. ನೀವು ಎಲ್ಲಿ ಬೇಕಾದಲ್ಲಿ ಹೋಗಿ ಸ್ಟ್ರಾಂಗಾಗಿ ಕಾನ್ಫಿಡೆಂಟಾಗಿ ನಿಂದಿರ್ಬೋದು. ಸೊ ಇದರೊಟ್ಟಿಗೆ ಇಲ್ಲಿ ಕನ್ಕ್ಲೂಡ್ ಮಾಡಬೇಕಾಗಿರೋದು ಏನಂತಂದ್ರೆ, ಫುಲ್ ಸ್ಟ್ಯಾಕ್ ಡೆವಲಪ್ಮೆಂಟ್ ಯಾಕೆ ಒಬ್ಬ ಇಂಜಿನಿಯರ್ಗೆ ಇಂಪಾರ್ಟೆಂಟ್ ಲೈಫ್ ಒಳಗೆ ಅಂತೇಳಿ, ಅಂದ್ರೆ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಲೈಫ್ ಒಳಗೆ ಅಂತೇಳಿ ಹೇಳಲಿಕ್ಕೆ ಬಂದಿದ್ದೆ. ಮುಂದಿನ ಸೀರೀಸ್ ಒಳಗೆ ನಾವು front end, back end, database, DevOps ಮತ್ತು ಈ cloud services, quantum, A I M L ಬಗ್ಗೆ ಭಾಳಷ್ಟು ಟೆಕ್ನಿಕಲ್ ವೀಡಿಯೋಸ್ ಬರೋದವು, ಒಂದಿಷ್ಟು ಹ್ಯಾಂಡ್ಸ್ ಆನ್ ಬರೋದವು. ಅವಕ್ಕೆಲ್ಲ ಕೂಡ ನೀವು ಕಾಯ್ಬೇಕಾಗ್ತೈತಿ. ಒಂದು ವಿಡಿಯೋ ಮಾಡೋದು ಭಾಳ ಕಷ್ಟದ ಕೆಲಸ ಐತಿ. ಇದನ್ನು ರೆಕಾರ್ಡ್ ಮಾಡಬೇಕು, ಇದಕ್ಕೆಲ್ಲ ಸೆಟಪ್ ಮಾಡ್ಕೋಬೇಕು, ಇದನ್ನು ಎಡಿಟ್ ಮಾಡಬೇಕು, ಆಮೇಲೆ ನಿಮಗೆ ಕರೆಕ್ಟಾಗಿ ಅದಕ್ಕೆ ಕೇಳಿಸುವಂಗೆಲ್ಲ ಪ್ರಯತ್ನ ಮಾಡಬೇಕು, ಆಮೇಲೆ ಅದಕ್ಕೆ ಕಂಟೆಂಟ್ ಕ್ವಾಲಿಟಿ ಐತಿಲ್ಲ ಅಂತೇನೋ ಮಾಡ್ಬೇಕಾಗ್ತೈತಿ. ಇದಕ್ಕೆಲ್ಲ ಎಫರ್ಟ್ಸ್ ಇನ್ವಾಲ್ವ್ ಅದಾವು. ಈ ಎಫರ್ಟ್ಸ್ಗೆ ನಿಮ್ಮದೊಂದು ಲೈಕ, ಕಮೆಂಟ, ಶೇರ, ಸಬ್ಸ್ಕ್ರಿಪ್ಷನ್ ಬರಬೇಕು. ಆಮೇಲೆ ಇದನ್ನು ಬಹಳಷ್ಟು ಮಂದಿಗೆ ನೀವು ರೀಚ್ ಮಾಡುವಂಥ ಕೆಲಸ ಮಾಡಬೇಕು. ಅದನ್ನು ಮಾಡಿದ್ರಿ ಅಂದ್ರೆ ನನಗೆ ಎನರ್ಜಿ ಬರ್ತೈತಿ. ನಾ ಹೊಸ ಹೊಸ ವೀಡಿಯೋಗಳ ಹೊಸ ಹೊಸ ರೂಪದಾಗ ಚಂದ ಚಂದಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಇದರೊಂದಿಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ನಮಸ್ಕಾರ.